Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Hello, Mobile Tech in Kannada YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ, ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಇವತ್ತು ಮುಖ್ಯವಾಗಿ 100 subscribers ಆಗಿರುವಂತಹ ಕಾರಣದಿಂದಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಡ್ಮಿನ್ಗಳಾದಂತಹ ಪವನ್ ಮತ್ತು ಆಂಜನೇಯ ಇವರಿಬ್ರು ಈಗ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೀನಿ. ಪವನ್ ಮತ್ತು ಆಂಜನೇಯ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಹಾಂ, thank you ಪಾ ನಿರಂಜನ್.
Thank you Niranjan.
Okay, ಇವತ್ತಿನ ಈ ಕಾರ್ಯಕ್ರಮವನ್ನ ಆಯೋಜಿಸಿರುವಂತಹ ಉದ್ದೇಶ ಬಂದ್ಬಿಟ್ಟು ಇಷ್ಟೇ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಮಾರು ಇವತ್ತಿಗೆ 100 subscribers ಆಗಿರ್ತಾರೆ. ಸುಮಾರು 3 ತಿಂಗಳಲ್ಲಿ, ಅಂದರೆ ಆಗಸ್ಟ್ 22ರಿಂದ ಇವತ್ತು ನವೆಂಬರ್ 18ರವರೆಗೆ 3 ತಿಂಗಳು ಇನ್ನೂ ಆಗಿಲ್ಲ. ನವೆಂಬರ್ 22 ಬಂದ್ರೆ 3 ತಿಂಗಳಾಗುತ್ತೆ. ಇಲ್ಲಿಯವರೆಗೆ 101 subscribers ಆಗಿರ್ತಾರೆ, ಅಂದ್ರೆ 100 ದಾಟಿದೆ. ಹಾಗೆ ಇನ್ನು ಅನೇಕ ವಿಡಿಯೋಗಳನ್ನು ಕೂಡ ನಾವು ಅಪ್ಲೋಡ್ ಮಾಡಿರುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಯನ್ನ ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಅಡ್ಮಿನ್ ಆದಂತಹ ಹಾಗೆ ನಮ್ಮ mobile tech in Kannada ಗುಂಪಿನ ಕ್ರಿಯೇಟರ್ ಆದಂತಹ ಪವನ್ ಅವರು ತಿಳಿಸ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊಂತ ಇದ್ದೀನಿ.
ಹಾಂ, ನಮಸ್ತೆ, mobile tech in Kannada Pavan ಮಾತಾಡ್ತಾ ಇರೋದು. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ನಮ್ಮ mobile tech in Kannada WhatsApp ಸಮೂಹ ಪ್ರಾರಂಭ ಆಗಿ 2 ವರ್ಷ ಆಗಿದೆ. ಸ್ನೇಹಿತರೆ, ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರು ನಮ್ಮ ಸಮೂಹದಲ್ಲಿ ಇರುವಂಥವ್ರಿಗೆಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ನೀಡಿರುವ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಮ್ಮ ಸಮೂಹ ಪ್ರಾರಂಭ ಆಗಿರೋದು ಇಷ್ಟೇ, ನಮಗೆ ತಿಳಿದಿರೋದನ್ನು ಇನ್ನೊಬ್ಬರಿಗೆ ಹಂಚೋದು, ಜೊತೆಗೆ ನಮಗೆ ತಿಳಿದೇ ಇರೋದನ್ನು ನಾವು ಕೂಡ ಕಲಿತಾ ತಿಳಿದಿರೋದನ್ನು ಕೆಲವರಿಗೆ ತಿಳಿಸ್ತಾ ಇರೋದು, ಇದು ನಮ್ಮ ದಿನನಿತ್ಯದ ಜೀವನ ಆಗಿದೆ. ಜೊತೆಗೆ ನಾವು ಕೂಡ ಎಜುಕೇಷನನ್ನು ಮಾಡ್ತಿರೋದ್ರಿಂದ ನಾವು ಫ್ರೀ ಇದ್ದಾಗ ಮತ್ತು ನಮ್ಮ ಎಲ್ಲ ನಿರ್ವಾಹಕರು ಕೂಡ ಕೆಲವರು ಸ್ಟಡಿ ಮಾಡ್ತಿದ್ದಾರೆ, ಆದ್ದರಿಂದ ಅವರೆಲ್ಲ ಫ್ರೀ ಇದ್ದಾಗೆಲ್ಲ ತಿಳಿಸ್ಕೊಡ್ತಾ ಇದೇ ರೀತಿ ಮುಂದೆ ತಿಳಿಸ್ಕೊಡ್ತೀವಿ ಮುಂದಕ್ಕೂ.
ಅಂತ ಹೇಳ್ತಾ, ಸೊ ನೀವೆಲ್ಲರೂ ಇನ್ನೂ ಮುಂದೆ ಕೂಡ ನಮಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಓಕೆ, ತಮ್ಮ ಎರಡು ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಹಾಗೆ ಯೂಟ್ಯೂಬ್ ಚಾನಲ್ ಬಗ್ಗೆ ತಮ್ಮ ಮಾಹಿತಿಗಳನ್ನ ಹಂಚಿಕೊಂಡಿದ್ದಕ್ಕೆ ಪವನ್ ಅವರಿಗೆ ಧನ್ಯವಾದಗಳು. ಹೌದು, ಇದೇ ರೀತಿಯಾಗಿ ಈಗ ನಮ್ಮ ಗ್ರೂಪ್ನ ಇನ್ನೊಬ್ರು ಅಡ್ಮಿನ್ ಆದಂತಹ ಆಂಜನೇಯವರು ಕೂಡ ಈಗ ನಮ್ಮಲ್ಲಿ ಇದ್ದಾರೆ. ಈಗ ಅವರು ಕೂಡ ಈಗ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಆಂಜನೇಯವರೇ, ಒಂದೆರಡು ಮಾತುಗಳು.
ಓಕೆ ನಿರಂಜನ್ ಅವರೇ,
ಈಗ ನಿಮ್ಮಿಂದ ಜಾಸ್ತಿ
ನಾನು ಈ ಗ್ರೂಪ್ಗೆ ಬಂದಿರುವಾಗ ನನಗೆ ಏನು ಐಡಿಯಾ ಇರಲಿಲ್ಲ ಏನು ಮಾಡಬೇಕು ಅಂತ. ಇವ್ರದ್ದೇ ಈ ಗ್ರೂಪಿಗೆ ಬಂದಾಗ ನಿರಂಜನ್ ಪವನ್ನ ನೋಡಿ ನಾನು ವಿಡಿಯೋ ಮಾಡೋದು, ಅದೆಲ್ಲ ವಿಡಿಯೋ ಯಾವ ಥರ ಮಾಡೋದು ಅಂತ ಕಲಿತೆ.
ಹೌದು.
ಹಾಗಾಗಿ ಒಟ್ಟು ಇವ್ರ ಜೊತೆಗೆ ಒಡನಾಟ ಅನ್ನೋದು ವಿಡಿಯೋ ಮಾಡೋದ್ರಿಂದ ನನಗೂ ಕೂಡ ಖುಷಿ ಆಯಿತು. ಇವರಿಂದ ನನಗೂ ಒಂದು ಕಲಿಯುವಂಥ ಆಸಕ್ತಿ ಬಂತು.
ಹಾ, ಓಕೆ. ಈಗ ನೀವು ಆಂಜನೇಯರೇ, ಸುಮಾರು ನೀವು ಎಷ್ಟು ವಿಡಿಯೋಗಳನ್ನ ಮಾಡಿದಿರ ಅಂತ ಏನಾದ್ರು ನಿಮಗೆ ನೆನಪಿನಲ್ಲಿ ಇದೆ? ಈಗ ಅಂದ್ರೆ ಇವತ್ತಿನವರೆಗೆ ಟೋಟಲ್ ಎಷ್ಟು ವಿಡಿಯೋಗಳು ಮಾಡಿದಿರಿ ಮತ್ತೆ ಅದರಿಂದ ಆದಂತಹ ಅನುಭವ ಏನಾದ್ರು ನೀವು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಈಗ ಈ ಸಮಯದಲ್ಲಿ?
ನಾನು ಎಷ್ಟು ವಿಡಿಯೋ ಮಾಡಿದ್ದೀನಿ ಅಂತ ಅಷ್ಟೊಂದು ನೆನಪಿಲ್ಲ, ಆದರೆ ನಾ ಮಾಡಿದಂಥ ವಿಡಿಯೋಗಳು ವಿಡಿಯೋಗಳಕ್ಕೆ ಯಾವುದು ಕೂಡ ರಾಂಗಾಗಿ ಮಾಡಿಲ್ಲ, ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ.
ಹೌದು.
ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿದೆ.
ಅಂದ್ರೆ ಈ ವಿಡಿಯೋದಿಂದ ನೀವು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿ ಕೊಡ್ತಾ ಇದ್ದೀರಲ್ಲ ನಮ್ಮ ಗ್ರೂಪ್ಗೆ, ಅಥವಾ ನೀವು ಕೂಡ ಅಡ್ಮಿನ್ ಆಗಿ, ಓಕೆನಾ? ಇದು ವಿಡಿಯೋ ಮಾಡೋದ್ರಿಂದ ತಮಗೆ ಏನ್ ಅನ್ಸ್ತಾ ಇದೆ ಈ ಸಂದರ್ಭದಲ್ಲಿ? ಗ್ರೂಪಿನ ಬಗ್ಗೆ ಆಗಿರ್ಬೋದು, ಹಾಗೆ ಆ ವಿಡಿಯೋಗಳ ಬಗ್ಗೆ ನೀವು ಅಪ್ಲೋಡ್ ಮಾಡೋದ್ರ ಬಗ್ಗೆ ನಿಮಗೆ ಮನಸ್ಸಿಗೆ ಏನ್ ಅನ್ಸ್ತಾ ಇದೆ? ಇದರಿಂದ ಖುಷಿ ಆಗ್ತಾ ಇದೆ?
ಮನಸ್ಸಿಗೆ ಏನ್ ಬೇಜಾರಿಲ್ಲ ನಮ್ಗೆ. ವಿಡಿಯೋ ಬೇರೆಯವ್ರಿಗೆ ನಾನು ಎಲ್ಲಿದ್ರು ಆ ವಿಡಿಯೋಗಳನ್ನ ಎಲ್ಲೇ ಇದ್ರು ಹುಡ್ಕೊಂಬಂದು, ನಾನು ಎಲ್ಲೇ ಇದ್ರು ಅದನ್ನ ಸರ್ಚ್ ಮಾಡಿ ಹುಡ್ಕೊಂಬಂದು ತಿಳಿಸ್ಕೊಡ್ತೀನಿ ಎಲ್ಲರಿಗೆ. ಅದರಿಂದ ನನ್ಗೇನು ಬೇಜಾರಿಲ್ಲ, ನಾನು ಎಷ್ಟು ಬೇಕಾದ್ರೂ ವಿಡಿಯೋ ಮಾಡ್ತೀನಿ, ಅದಕ್ಕೇನಿಲ್ಲ.
ಓಕೆ, ಆಂಜನೇಯವರ ಇಷ್ಟು ಮಾತುಗಳನ್ನ ಆಡಿದ್ದಾರೆ. ಆಂಜನೇಯ ಮತ್ತು ಪವನ್ ಅವರಿಗೆ ಧನ್ಯವಾದಗಳು. ಅವ್ರು ಹೇಳಿದಂತೆ ನಮ್ಮ ಗ್ರೂಪ್ನ ಟೋಟಲ್ ಪವನ್ ಮತ್ತು ಆಂಜನೇಯ ಇದರಲ್ಲಿ ತಮ್ಮ ಶ್ರಮವನ್ನ ತಾವೇ ಹಾಕ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಯಾವ್ದಾದ್ರು ಹೊಸ ವಿಡಿಯೋ ಲಾಂಚ್ ಆಗ್ಬೇಕಂತಂದ್ರೆ ಮುಖ್ಯವಾಗಿ ನಮ್ಮ ಪವನ್ ಅವರು ಹುಡುಕೊಡ್ತಾರೆ. ಹಾಗೆ ಪವನ್ ಹುಡುಕೊಟ್ಟಿಲ್ಲ ಅಂತಂದ್ರೆ ನಮ್ಮ ಆಂಜನೇಯರು ಆದ್ರೂ ಕೂಡ ಅವರು ಕೂಡ ಹುಡ್ಕೊಂಬಂದು ಆ ಹೊಸ ವಿಡಿಯೋಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರಿಬ್ಬರಿಗೆ ಧನ್ಯವಾದಗಳನ್ನ ಗುಂಪಿನ ಪರವಾಗಿ.
ಇನ್ನೊಂದು ಹೇಳ್ಬೇಕು ನಿರಂಜನ್.
ಓಕೆ, ಹೇಳಿ.
ಮುಖ್ಯವಾಗಿ ಪವನ್ ಕೂಡ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾನೆ ಪಾಪ. ಈ ಪವನು ದಿನ ಫೋನ್ ಮಾಡಿ ಈ ಇದ್ರ ಬಗ್ಗೆ ಮಾಡೋಣವಾ, ಅದ್ರ ಬಗ್ಗೆ ಮಾಡೋಣವಾ, ಗ್ರೂಪಿನ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾನೆ ಇರ್ತಾನೆ.
ಹೌದು ಹೌದು.
ಆದ್ರೆ ನನಗೆ ಅಷ್ಟೊಂದು ಏನು ಗೊತ್ತಿಲ್ಲಪ್ಪ, ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲಪ್ಪ ಅಂತ ನನಗೆ ಹೇಳ್ತಾನೆ ಇರ್ತೀನಿ.
ಏ ನೀನು ಓಕೆ ಅಂದ್ರೆ ಚೆನ್ನಾಗಪ್ಪ, ನೀನು ಇದೆಯಲ್ಲ ಅಂತ ಚೆನ್ನಾಗಿ ಮಾತಾಡ್ತಾನೆ.
ಹ್ಮ್.
ನೀನು ಅಷ್ಟೇ ಚೆನ್ನಾಗಿ ಮಾತಾಡ್ತೀಯ ನಿರಂಜನ್.
ಹೌದು.
ನಿನ್ ಜೊತೆ ಇಷ್ಟು ದಿನ ಇಷ್ಟು ವರ್ಷಗಳಿಂದ ಒಡನಾಟ ನಂಗೆ ಖುಷಿ ಆಗ್ತಾ ಇದೆಯಪ್ಪ.
ಹ್ಮ್. ಖಂಡಿತ ಆಂಜನೇಯವರೇ, ನೀವು ಮಾಡಿರಂತ ವಿಡಿಯೋಗಳು ಕೂಡ ಅನೇಕ ಜನರಿಗೆ ಕೂಡ ಇಷ್ಟ ಆಗಿದೆ. ಯಾಕಂತಂದ್ರೆ ಲೈಕ್ಸ್ ಆಗಿರ್ಬೋದು, ಈಗ ಕೆಲವೊಬ್ರು ಲೈಕ್ ಮಾಡಲ್ಲ, ಲೈಕ್ ಮಾಡೋರು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಸುಮ್ಮನೆ ಲೈಕ್ ಮಾಡೋದು ಏಕೆ ಬಿಡ್ರಿ ಅಂತ ಬಿಟ್ಬಿಡ್ತಾರೆ. ಆದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸ್ನೇಹಿತರೆಲ್ಲ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಆಂಜನೇಯವರು ಚೆನ್ನಾಗಿ ವಿಡಿಯೋ ಮಾಡ್ತಾರ ಅಂತ ಹೇಳಿ ಆ ಫೀಡ್ಬ್ಯಾಕ್ ಅನ್ನ ನನ್ನ ಜೊತೆಗೆ ಹಂಚ್ಕೊಂಡಿದ್ದಾರೆ. ಹಾಗಾಗಿ ತಮಗೆ ಅಭಿನಂದನೆಗಳು. ಇದೇ ರೀತಿಯಾಗಿ ನಮ್ಮ ಗ್ರೂಪ್ಗೆ ಮುಂದಿನ ದಿನಗಳಲ್ಲಿ ಅನೇಕ ವಿಡಿಯೋಗಳನ್ನ ತರ್ತಾ ಇರಿ ಅಂತೇಳಿ ಕೂಡ ನಾನು ಆಶಿಸ್ತೇನೆ ಆಂಜನೇಯ ಅವರೇ.
ಇಲ್ಲ, ಇದನ್ನ ನಾನೇ ಯೋಚನೆ ಮಾಡಿದ್ದು. ನಾನು ವಿಡಿಯೋ ಮಾಡ್ಕೊಡ್ತೀನಪ್ಪ ಅಂತ ನಾನೇ ಪವನ್ಗೆ ಹೇಳಿದ್ದು.
ಹೌದು.
ಅಲ್ಲಿಂದ ಹೆಂಗ ಯಾವ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡೋಣ ಅಂತ ನಾನು ಟ್ರೈ ಮಾಡಿದೆ. ಹಾಗೆ ನಿಮ್ ನೋಡಿ ಹಂಗೆ ಎಕ್ಸ್ಪೀರಿಯನ್ಸ್ ಆಯ್ತು. ಈಗೆಲ್ಲ ಮಾಡ್ತೀನಿ ಅನ್ನೋದು ಕೂಡ ಬಂತು ಈಗ.
ಓಕೆ, ಆಂಜನೇಯ ಅವರು ಬಹಳಷ್ಟು ವಿಷಯಗಳನ್ನ ನಮ್ಮ ಮುಂದೆ ಹಂಚ್ಕೊಂಡ್ರು. ನಮ್ಮ ಉದ್ದೇಶ ಕೂಡ ಇದೆ, ಗುಂಪಿನಲ್ಲಿ ನಮಗೆ ಗೊತ್ತಿದ್ದಂತಹ ವಿಷಯಗಳನ್ನ ನಾವು ಬೇರೆಯೊಂದಿಗೆ ಶೇರ್ ಮಾಡ್ಕೋಬೇಕು ಎಂಬ ಉದ್ದೇಶದಿಂದ ನಾವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರ್ತೀವಿ. ಅದು ಬಿಟ್ಟು ಬೇರೆಯವ್ರ ಮೇಲೆ ಹೊಟ್ಟೆ ಕಿಚ್ಚು ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ ಯಾವುದೇ ಕಾರಣಕ್ಕೂ ಕ್ರಿಯೇಟ್ ಮಾಡಲ್ಲ, ಮಾಡೇ ಇಲ್ಲ ಅಂತೇಳಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ನೋಡ್ತಾ ಇದ್ರು, ಇನ್ನು ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವರ್ಷ ಮುಂದಿನ ವರ್ಷದಷ್ಟೊತ್ತಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅಂದ್ರೆ 2025ರಷ್ಟೊತ್ತಿಗೆ ಒಂದು ಒಳ್ಳೆ ಘಟ್ಟಕ್ಕೆ ತಲುಪ್ಲಿ ಅಂತೇಳಿ ಕೂಡ ನಾನು ನಮ್ಮ ಎಲ್ಲ ಅಡ್ಮಿನ್ ತಂಡದ ಪರವಾಗಿ ಕೇಳ್ಕೊಂತಾ ಇದ್ದೀನಿ. ಹಾಗೆ ಇದಕ್ಕೆ ನಮ್ಮ ಗುಂಪಿನ ಪ್ರತಿಯೊಬ್ಬ ಸದಸ್ಯರು ಕೂಡ ಕೈ ಜೋಡಿಸಿದ್ದೀರಿ. ಇನ್ನು ಮುಂದಕ್ಕೆ ಇನ್ನು ಹೆಚ್ಚಿನ ಸಹಕಾರವನ್ನು ಕೊಟ್ಟು ನಮ್ಮ ಜೊತೆ ಕೈ ಜೋಡಿಸಿ, ತಾವು ಕೂಡ ಯಾವ್ದಾದ್ರು ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಏನಾದ್ರು ಇಚ್ಛೆ ಪಟ್ರೆ ನೀವು ಕೂಡ ವಿಡಿಯೋಗಳನ್ನ ಮಾಡಿ ನಮಗೆ ಕೊಡ್ಬೋದು. ಓಕೆನಾ? ಗ್ರೂಪ್ನಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೆ ಒಂದು ಅವಕಾಶ ಇರುತ್ತೆ. ನೀವು ಏನಿಲ್ಲ, ಡೈರೆಕ್ಟ್ಲಿ ನಮ್ಮ ಮೂವರ್ ಕಾಂಟ್ಯಾಕ್ಟ್, ಓಕೆನಾ? ಪವನ್ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ನನ್ನ ನಿರಂಜನ್, ನನ್ನ ಕಾಂಟ್ಯಾಕ್ಟ್ ಆಗಿರ್ಬೋದು. ನೀವು ಗ್ರೂಪ್ನಲ್ಲೇ ಸಿಗುತ್ತೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್. ಹಾಗೆ ನೀವು ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ವಿಡಿಯೋ ಮಾಡೋದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀವಿ. ನಿಮಗೆ ಏನಾದ್ರೂ ಇಷ್ಟ ಇದ್ರೆ ವಿಡಿಯೋಗಳನ್ನ ಮಾಡಿ ನಮಗೆ ಕಳಿಸ್ಬೋದು. ನಮ್ಮ ಜೊತೆಗೆ ತಾವು ಕೂಡ ಕೈ ಜೋಡಿಸ್ಬೋದು. ಇಷ್ಟು ಹೇಳ್ತಾ ಪವನ್ ಮತ್ತೆ ಆಂಜನೇಯ ಇಬ್ರಲ್ಲಿ ಯಾರಾದ್ರೂ ಇನ್ನೂ ಮಾತಾಡ್ತೀರಾ ಏನು ಏನಾದ್ರು?
ನಾನ್ ಮಾತಾಡ್ಬೇಕು ನಿರಂಜನ್ ಸ್ವಲ್ಪ.
ಮಾತಾಡ್ರಿ.
ಪ್ರತಿ ಸಂಡೇ ನಾವು ಈಗ ನಮ್ಮ ಮೆಂಬರ್ಸ್ ಏನು ಯಾವುದರ ಬಗ್ಗೆ ವಿಡಿಯೋ ಮಾಡಿಕೊಡ್ಬೇಕು ಅಂತ ಅನ್ಕೊಂಡಿದಾರೋ ಆ ವಿಡಿಯೋನ ನಾವು ಅವ್ರಿಗೆ ಕಾಮೆಂಟ್ ಮೂಲಕ ತಿಳಿಸಿದ್ರೆ, ಏನಾದರೂ ಪ್ರಾಬ್ಲಮ್ ಆಗ್ತಿದ್ರೆ ಯಾವುದೋ ಒಂದು ಆ್ಯಪಲ್ಲಿ ಆಗಿರ್ಬೋದು, ಇದನ್ನ ಪ್ರತಿ ಸಂಡೇವರೆಗೆ, ಪ್ರತಿ ಸಂಡೇ ನಾವು ಅದನ್ನ ಸಂಡೇ ಒಳಗಡೆ ಕಾಮೆಂಟ್ ಎಷ್ಟು ಜನ ಕಾಮೆಂಟ್ ಮಾಡ್ತಾರೆ ಅನ್ನೋದನ್ನ ತಿಳಿಸಿ ಅವ್ರಿಗೆ ಆ ಕಾಮೆಂಟ್ ಅಲ್ಲಿ ನಾವೆಲ್ಲದಕ್ಕೂ ಉತ್ತರ ಕೊಡುವಂತ ಪ್ರಯತ್ನ ಮಾಡೋಣ ಅಂತ ಅನ್ಕೊಂಡಿದೀವಿ.
ಹ್ಮ್ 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 ಹ್ಮ್. ಹೌದು, ಆಂಜನೇಯ ಅವರು ಹೇಳಿದಂತೆ ಈ ಕಾರ್ಯಕ್ರಮದ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿನ ನನ್ನ ಒಂದು ಅಭಿಪ್ರಾಯ ಪ್ರಕಾರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ಸೋಮವಾರದಿಂದ ಹಿಡಿದು ಭಾನುವಾರದವರೆಗೆ, ಭಾನುವಾರ ಅಲ್ಲ ಶನಿವಾರದವರೆಗೆ ಯಾವ ಕಮೆಂಟ್ಗಳು ಬರ್ತಾವೋ ಆ ಕಮೆಂಟ್ಗಳಿಗೋಸ್ಕರನೇ ಒಂದು ವಿಡಿಯೋ ಮಾಡೋಣ ಅಂತ. ಅಂದ್ರೆ ಯಾವ್ದಾದ್ರು ಟೆಕ್ನಾಲಜಿ ರಿಲೇಟೆಡ್ಗಾಗಿ, ಅಂದ್ರೆ ಯಾವ್ದಾದ್ರು ಮೊಬೈಲ್ ಸಂಬಂಧಪಟ್ಟಂತೆ ಕಮೆಂಟ್ ಆಗ್ಲಿ, ಓಕೆನಾ, ಯಾವುದೇ ಕಮೆಂಟ್ಗಳಾಗ್ಲಿ, ಅವುಗಳಿಗೆ ನಮಗೆ ಏನು ಗೊತ್ತಾ ಇನ್ಫಾರ್ಮೇಶನ್, ಅವ್ರು ಕೇಳಿದಂತ ಕ್ವಶನ್ಗೆ ಏನು ಆನ್ಸರ್ ಗೊತ್ತು, ಆ ಆನ್ಸರ್ ಬಗ್ಗೆನೇ ಒಂದು ವಿಡಿಯೋನ ಮಾಡಿ ವಾರಕ್ಕೆ ಒಂದು ದಿನ ನಾವು ಸಂಡೇ ಪ್ರತಿ ಭಾನುವಾರ ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತ ಇದೀವಿ. ಓಕೆನಾ? ಹಾಗಾಗಿ ತಾವು ಇದಕ್ಕೆ ಏನಾದ್ರೂ ಸಹಕಾರ ಕೊಡುವುದಾದ್ರೆ, ತಾವು ನಡ್ಸ್ರಿ ಎಂಬುದನ್ನ ಹೇಳೋದಾದ್ರೆ ಒಂದು 2-3 ಕಮೆಂಟ್ ಇದಕ್ಕೆ ನಾವು ಕೇಳ್ತಾ ಇದೀವಿ, ಓಕೆನಾ. ಈ ವಿಡಿಯೋಗೆ ಏನಾದ್ರು ನೀವು ನಡೆಸಿ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ ಏನಾದ್ರು ಕಮೆಂಟ್ ಮಾಡಿದ್ರೆ ಈ ಕಾರ್ಯಕ್ರಮವನ್ನ ಪ್ರತಿ ಭಾನುವಾರ, ಅಂದ್ರೆ ಇವತ್ತು ಸೋಮವಾರ, ಮುಂದಿನ ಭಾನುವಾರದಿಂದಲೇ ಈ ಕಾರ್ಯಕ್ರಮವನ್ನ ಅಸ್ತಿತ್ವಕ್ಕೆ ತರಲಾಗುತ್ತೆ. ಹಾಗಾಗಿ ತಾವು ಈ ಕಾರ್ಯಕ್ರಮ ನಡೆಸಬೇಕು ಅಂತಂದ್ರೆ ನೀವು ಕಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಕಮೆಂಟ್ ಮಾಡಿದ್ರೆ ಮಾತ್ರ ಈ ಕಾರ್ಯಕ್ರಮವನ್ನ ನಾವು ಜಾರಿಗೆ ತರ್ತೇವೆ. ಇಷ್ಟೆಲ್ಲ ಆಂಜನೇಯವರೇ?
ಹಾ, ಇಷ್ಟೇ ನಿರಂಜನ್ ಅವರೇ. ಪ್ರತಿ ಒಂದು ಕಾಮೆಂಟ್ನ ನಾವು ಹಿಡ್ಕೊಂಡು ಪ್ರತಿಯೊಬ್ಬ ಹೆಸರನ್ನ ಹೇಳಿ ಅವರ ಆನ್ಸರ್ ಅವ್ರಿಗೆ ನಾವು ಆನ್ಸರ್ ಮಾಡತಕ್ಕಂಥದ್ದು ಇದು.
ಹೌದು, ಕರೆಕ್ಟ್. ಪ್ರತಿ ವಾರ ಇದನ್ನ ಮಾಡೋಣ. ಇದಕ್ಕೆ ಕಮೆಂಟ್ ಮಾಡ್ಬೇಕಾಗತ್ತೆ. ಒಬ್ರು ಇಬ್ರು ಮಾಡಿದ್ರು ಕೂಡ ನಾವು ಕಮೆಂಟ್ ಅನ್ನು ನೋಡಿ ನಂತರ ಈ ವಿಡಿಯೋನ ಮಾಡ್ಲಿಕ್ಕೆ ನಾವು ಮುಂದಿನ ವಾರದಿಂದನೇ ಪ್ರಾರಂಭ ಮಾಡೋಣ, ಓಕೆನಾ? ಈ ವಿಡಿಯೋನ ಯಾರಾದ್ರೂ ಮೂವರಲ್ಲಿ ಯಾರಾದ್ರೂ ಒಬ್ರು ಮಾಡ್ತೀವಿ. ನಾನಾಗಿರ್ಬೋದು, ನಿರಂಜನ್, ಓಕೆನಾ, ಆಂಜನೇಯ ಆಗಿರ್ಬೋದು, ಪವನ್ ಆಗಿರ್ಬೋದು, ಮೂವರಲ್ಲಿ ಪ್ರತಿ ವಾರ, ಓಕೆನಾ, ಪ್ರತಿ ವಾರ ಮಾಡ್ತಾ ಇರ್ತೀವಿ. ಈ ವಿಡಿಯೋನ ಕಡ್ಡಾಯವಾಗಿ ಪ್ರತಿ ಸಂಡೇನೆ ಮಾಡ್ತೇವೆ. ಸಂಡೇ ಏನಾದ್ರೂ ಅಪ್ಲೋಡ್ ಆಗಿಲ್ಲಪ್ಪ ಅಂತಂದ್ರೆ ಸೋಮವಾರ ಬೆಳಗ್ಗೆನೆ ವಿಡಿಯೋ ಅಪ್ಲೋಡ್ ಆಗುತ್ತೆ, ಓಕೆನಾ. ಇದು ಮಾತ್ರ ನಾನು ನಿಮಗೆ ಭರವಸೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಪವನ್ ಅವ್ರು ಏನಾದ್ರು ಮಾತಾಡ್ತೀರಾ?
ನೀರವ್, ಏನು ಮಾತಾಡೋಂಥದ್ದಿಲ್ಲ, ಯಾಕೆಂದ್ರೆ ಇಬ್ರು ಕೂಡ ಮಾತಾಡಿದ್ದೀರಾ.
ಹಾ, ಹೇಳ್ರಿ ಪವನ್ ಅವ್ರೆ. ಹಾ.
ಇದೇ ರೀತಿ ನಮ್ಗೆ ಹೆಚ್ಚಿಗೆ ಸಹಕಾರ ಕೊಡ್ರಿ ಅಂತ ಕೇಳ್ಕೊಳ್ತಾ ಜೊತೆಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
Thank you.
ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಜೊತೆಗೆ ಸಹಕರಿಸಿದಂತಹ ತಮಗೆಲ್ರಿಗೂ, ನಮ್ಮ ಗುಂಪಿನ ಸದಸ್ಯರಾಗಿರ್ಬೋದು ಅಥವಾ ನಮ್ಮ subscribers ಆಗಿರ್ಬೋದು, ತಮಗೆಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ ನಾವು ಇಲ್ಲಿವರೆಗೆ ಬಂದಿದ್ದೇವೆ ಅಂತಂದ್ರೆ ನೀವೇ ಕಾರಣ. ನೀವು ಒಂದು ಕಮೆಂಟ್ ಮಾಡೋದ್ರಿಂದ ನಮಗೂ ಒಂದು ಮೋಟಿವೇಟ್ ಆಗುತ್ತೆ. ನೀವು ಏನ್ ಕಮೆಂಟ್ ಮಾಡ್ತಿರೋ ಅದಕ್ಕೆ ಉತ್ತರಿಸ್ಲಿಕ್ಕೆ ಒಂದು ವೇದಿಕೆ ಆಗುತ್ತೆ. ಹಾಗಾಗಿ ನೀವು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ನಾವು ಆಗ್ಲೆಲ್ಲ ಹೇಳ್ತಾ ಇರ್ತೀವಿ. ಹಾಗೆ ಈ ವಿಡಿಯೋ ತಮ್ಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಮೋಟಿವೇಟ್ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾವು ತರ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಆಗುತ್ತೆ, ಅಂದ್ರೆ ಮೋಟಿವೇಟ್ ಮಾಡುತ್ತೆ ನಮ್ಮನ್ನ. ಹಾಗಾಗಿ ಲೈಕ್ ಮಾಡಿ, ಹಾಗೆ ನಿಮ್ಮ ಪ್ರೋತ್ಸಾಹವನ್ನ ನಮಗೆ ನೀಡಿ ಅಂತೇಳಿ ಕೇಳ್ಕೊಂತ ಇದೀವಿ. ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಪ್ರೋತ್ಸಾಹವನ್ನ ನೀಡಬೇಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಆಗುವಂತಹ ಒಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ ನಿಮಗೆ ತಕ್ಷಣದಲ್ಲಿ ನೋಟಿಫಿಕೇಶನ್ ಬರುತ್ತೆ, ಅಥವಾ ಚಾನಲ್ ನಲ್ಲಿ, ಓಕೆನಾ, ನಮ್ಮ ಚಾನಲ್ ನಲ್ಲಿ ನೀವು ಹೋದ್ರೆ ಅಲ್ಲಿ ನಿಮಗೆ ವಿಡಿಯೋನ ನಾವು ವಿಡಿಯೋ ನಿಮಗೆ ಶೇರ್ ಮಾಡಿಲ್ಲ ಅಂದ್ರೂ ಕೂಡ ವಿಡಿಯೋ ತಕ್ಷಣದಲ್ಲಿ ನಮ್ಮ ಚಾನಲ್ ನಲ್ಲಿ ಅಪ್ಲೋಡ್ ಆಗಿರುತ್ತೆ. ನೀವು ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾವು ಹೇಳ್ತಾ ಇರ್ತೀವಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನು ಕೂಡ ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಇಲ್ಲಿಗೆ ಮುಗಿಸ್ತಾ ನಾನು ನನ್ನ ಮಾತುಗಳನ್ನು ಕೂಡ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.